ಕೃತಯುಗದಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಏನಾಗಿ ಹುಟ್ಟಿದ್ರಪ್ಪ ಅಂದ್ರೆ ಏಕಾಕ್ಷರ ಶಿವಾಚಾರ್ಯರು, ದ್ವ್ಯಕ್ಷರ ಶಿವಾಚಾರ್ಯರು, ತ್ರಕ್ಷರ ಶಿವಾಚಾರ್ಯರು, ಚತುರಕ್ಷರ ಶಿವಾಚಾರ್ಯರು, ಪಂಚಾಕ್ಷರ ಶಿವಾಚಾರ್ಯ ಎಂಬ ನಾಮಾಂಕಿತದಿಂದ ಕೃತಯುಗದಲ್ಲಿ ಹುಟ್ಟಿ ಬಂದಿರತಕ್ಕಂಥವ್ರು. ನಂತರದಲ್ಲಿ ತ್ರೇತಾಯುಗದಲ್ಲಿ ರೇಣುಕ ಗಣಾಧೀಶ್ವರ, ದಾರುಕ ಗಣಾಧೀಶ್ವರ, ಘಂಟಾಕರ್ಣ ಗಣಾಧೀಶ್ವರ, ಧೇನುಕರ್ಣ ಗಣಾಧೀಶ್ವರ, ವಿಶ್ವಕರ್ಣ ಗಣಾಧೀಶ್ವರ ಅಂತಕ್ಕಂಥವ್ರು. ಇವರು ಲಿಂಗದಲ್ಲಿ ಉದ್ಭವ ಆಗಿ ಬಂದಿರತಕ್ಕಂಥವರು. ಲಿಂಗದಲ್ಲಿ ಉದ್ಭವ ಆಗಿ ಬಂದು ಶಿವನ ಧರ್ಮವನ್ನು ಸ್ಥಾಪಿಸಿರ್ತಕ್ಕಂಥವ್ರು. ಶಿವನಾಮಸ್ಮರಣೆ ಭೂಲೋಕದಲ್ಲಿ ಸಂಚಾರವಾಗಲಿ, ಭೂಲೋಕದಲ್ಲಿ ನಡೀಲಿ ಅಂತಕ್ಕಂಥ ಸಲುವಾಗಿ ಅವರು ಮಾಡಿರ್ತಕ್ಕಂಥವ್ರು. ನಂತರ ಕಲಿಯುಗದಲ್ಲಿ ಅವರು ಏನಾಗಿ ಹುಟ್ಟಿದ್ರಪ್ಪ ಅಂದ್ರೆ ರೇವಣಸಿದ್ಧ ಶಿವಾಚಾರ್ಯ, ತಾರುಕ ಶಿವಾಚಾರ್ಯ, ಏಕೋರಾಮರಾಧ್ಯ ಶಿವಾಚಾರ್ಯ, ಪಂಡಿತಾರಾಧ್ಯ ಶಿವಾಚಾರ್ಯ, ವಿಶ್ವಾರಾಧ್ಯ ಶಿವಾಚಾರ್ಯ ಅಂತ ಬಂದಿರತಕ್ಕಂಥವ್ರು. ಇವರೆಲ್ಲ ಯಾರಪ್ಪ ಅಂದ್ರ ಶಿವನ ಒಡ್ಡೋದಲ್ಲಿರ್ತಕ್ಕಂಥ ಗಣಾಧೀಶ್ವರರು. ಈ nandishwar ಯಾರಪ್ಪ ಅಂದ್ರ ನಿಮ್ಮಲ್ಲಿ ರಂಭಾಪುರಿ ಪೀಠದ ವಂಶಾವಳಿ ಇರ್ತಕ್ಕಂಥ veerashaiva ಲಿಂಗಾಯತರು ಏನಿದ್ರಿ, ಅವರ ಮೂಲ ಅಜ್ಜ ಯಾರಪ್ಪ ಅಂದ್ರ ವೀರಭದ್ರ, ರಂಭಾಪುರಿ ಪೀಠದ ವೀರಗೋತ್ರ ಪುರುಷ. ಅದಕ್ಕಾಗಿ ನಾವು ಬ್ರಾಹ್ಮಣರೆಲ್ಲ ಏನು ಹೇಳ್ತಾರಪ್ಪ ಅಂದ್ರ ಅತ್ರಿ, ಭಾರದ್ವಾಜ, ಗೌತಮ, ವಶಿಷ್ಠ, ವಿಶ್ವಾಮಿತ್ರ ಅಂತ ಗೋತ್ರ ಪುರುಷರನ್ನ ಹೇಳ್ತಾರ. ಆದ್ರೆ ನಮ್ಮ veerashaiva ಲಿಂಗಾಯತರಿಗೆ ಗೋತ್ರ ಪುರುಷ ಯಾರಪ್ಪ ಅಂದ್ರ ವೀರಭದ್ರ, nandishwar, ಭೃಂಗೀಶ್ವರ, ಸ್ಕಂದ ಮತ್ತು ವೃಷಭ. ಈ ವೃಷಭ ಅಂತಕ್ಕಂಥ ಈ ಥರ ಇರ್ತಕ್ಕಂಥವ್ರು ಶ್ರೀಶೈಲದ ಗೋತ್ರ ಪುರುಷರಾಗಿ ಬಂದು ಇವರು ಶ್ರೀಶೈಲದ ವಂಶಾವಳಿಯನ್ನ ಮುಂದುವರಿಸಿರ್ತಕ್ಕಂಥವ್ರು. basavanna ನ ಭಕ್ತರೆಲ್ಲರೂ ವಿ ಶ್ರೀಶೈಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು. ನಂದೀಶ್ವರನ ಭಕ್ತರು ಯಾರಪ್ಪ ಅಂದ್ರೆ, ನಂದೀಶ್ವರನ ವಂಶಜರು ಯಾರಪ್ಪ ಅಂದ್ರೆ ಉಜ್ಜಯಿನಿ ಪೀಠದ ಭಕ್ತಾದಿಗಳು. ಇನ್ನು ವೀರಭದ್ರನ ವಂಶಾವಳಿ ಇರ್ತಕ್ಕಂಥವ್ರು ರಂಭಾಪುರಿ ಪೀಠದ ಭಕ್ತಾವಳಿಗಳು. ಮೂಲತಃ ಇರ್ತಕ್ಕಂಥ ಈ ಧರ್ಮ ಸನಾತನ ಕಾಲಕ್ಕಿಂತ ಪೂರ್ವದಲ್ಲಿ ದೇವತಾ ಕಾಲದಲ್ಲಿ ಇರ್ತಕ್ಕಂಥ ಧರ್ಮ ಇದು. ನಾವು ನಿನ್ನೆ ಮೊನ್ನೆ ಹುಟ್ಟಿರ್ತಕ್ಕಂಥವ್ರಲ್ಲ veerashaiva ಲಿಂಗಾಯತರು ಅಂತಕ್ಕಂಥವ್ರು. ಕೇವಲ ಒಂದು ಜಾತಿ ಅಂತ ಅಲ್ಲ ನಾ ಹೇಳ್ತಿರೋದು. veerashaiva ಲಿಂಗಾಯತರೊಳಗೆ ಯಾರ್ಯಾರು ಬರ್ತಾರಪ್ಪ ಅಂದ್ರೆ ಪಂಚಮಶಾಲರು, ಸಾದ್ರು, ನೊಳಂಬರು, ಕುರುಬರು, ರಡ್ಡೇರು, ಗಾಣಿಗರು, ಚೌಡ್ದಾರ್, ನೇಕಾರರು, ಬಣಜಿಗರು, ಇವರೆಲ್ಲರೂ ಲಿಂಗಾಯತರೊಳಗೆ ಇದ್ದೀವಿ ನಾವೆಲ್ಲ. ನಮ್ಮೊಳಗಿರ್ತಕ್ಕಂಥ ಒಕ್ಕಟ್ಟಿಲ್ಲ. ಯಾರು ನಾವೆಲ್ಲ ಆ ಜಾತಿ ಈ ಜಾತಿ ಅಂತವೆ. ಮಾನವ ಧರ್ಮನೇ ಜಾತಿ ನಮ್ಮದು. ಎಲ್ಲರಲ್ಲಿ ಲಿಂಗ ಇತ್ತು. ಹರಿಜನರು ಕೂಡ ಲಿಂಗಧಾರಿಗಳು, ಕುರುಬರು ಲಿಂಗಧಾರಿಗಳು. ಇನ್ನು ನನಗೆ ಗೊತ್ತಿರ್ತಕ್ಕಂಥದ್ದು ನೋಡಿದ್ರೆ ಬಂದ್ರೆ ಕಣಿವೆಪ್ಪಜ್ಜ ಅಂತಕ್ಕಂಥ ನಾನು ನೋಡಿರ್ತಕ್ಕಂಥ ಲಿಂಗ ಕಟ್ಕೊಂಡಿದ್ರು ಕಣಿವೆಪ್ಪಜ್ಜ ಕುರುಬರ ಪೈಕಿ ಅವರು. ರಡ್ಡೇರ್ ಲಿಂಗಾಯತರು, ಹೇಮರೆಡ್ಡಿ ಮಲ್ಲಮ್ಮ ಲಿಂಗ ಪೂಜೆ ಮಾಡಿ ಶ್ರೀಶೈಲ ಮಲ್ಲಿಕಾರ್ಜುನ ನನ್ನ ನನ್ನ ಅಧಿದೈವ ಅಂತೇಳಿ ಪೂಜೆ ಮಾಡಿರ್ತಕ್ಕಂಥದ್ದನ್ನು ನೀವು ನೋಡ್ಬೋದು. ಆಮೇಲೆ ಬೇಡರ ಕಣ್ಣಪ್ಪ ಅವರು ಶಿವನನ್ನು ಪೂಜೆ ಮಾಡಿ ತನ್ನ ಕಣ್ಣನ್ನೇ ಕಿತ್ತಿಟ್ಟು ಶಿವನನ್ನು ಒಲಿಸ್ಕೊಂಡಿರ್ತಕ್ಕಂಥವನು. ಅವರು ಕೂಡ ಶಿವನ ಭಕ್ತರ. ನಮ್ಮ ಧರ್ಮ ಯಾವಾಗ ಹುಟ್ಟೈತಿ ಅಂದ್ರೆ ಸನಾತನ ಕಾಲ, ಆದಿಕಾಲ, ಪರಮಾತ್ಮನ ಕಾಲದಿಂದನೂ ಬಂದಿರತಕ್ಕಂಥದ್ದು ಶಿವನ ಮಕ್ಕಳು.